ದಲಿತರಿಗೆ ಮನೆ ಕರ್ಕೊಂಡು ಊಟ ಮಾಡಿಸ್ತಾರೆ, ಆಮೇಲೆ ಅವ್ರನ್ನ ನಂಗೆ ಒದ್ದು ಕೆಳಗಡೆ ಹಾಕ್ತಾರೆ. ಇವತ್ತು ಬೆಂಗಳೂರು ಇಂಡಿಯಾ ದೇಶದಲ್ಲಿ ರಾಷ್ಟ್ರಪತಿ ಆಗಿರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ಕೋವಿಂದ್ ಅವರು ಆಗಲಿ ಅಥವಾ ಈಗಿರ್ತಕ್ಕಂಥ ಮರ್ಮು ಅವರನ್ನಾಗಲಿ ಯಾವತ್ತೂ ಒಂದು ಕಾರ್ಯಕ್ರಮ ಇನಾಗ್ರೇಷನ್ಗೆ ಆದ್ರೂ ಕರೆದಿದ್ದ ಇತಿಹಾಸ ಇದೆಯಾ? ದಲಿತರು ಅಂತೇಳಿ ಅವರನ್ನ ದೂರ ಮಡಗಿದ್ದಾರೆ. ಇವತ್ತು ನಾವೆಲ್ಲ ಒಂದಾಗ್ಲಿಲ್ಲ ಅಂತಂದ್ರೆ ಮೈನಾರಿಟಿ ಆಗ್ಬೋದು, ಕ್ರಿಶ್ಚಿಯನ್ ಆಗ್ಬೋದು, ನಮ್ಮನ್ನೇ ತುಳಿತಾ ಇದ್ದಾವೆ ಬೇವರ್ಸಿಗಳು. ನಾವ್ ಅರ್ಥ ಮಾಡ್ಕೋಬೇಕು. ಯಾವತ್ತು ನಾವು ದೂರ ದೂರ ಇರ್ತೀವೋ ಅಲ್ಲಿವರೆಗೂ ನಮ್ ತುಳಿತಾನೆ ಇರ್ತಾರೆ. ಇವತ್ತು ಎಲೆಕ್ಷನ್ ಗೆದ್ದ ಮೇಲೆ, ಎಲೆಕ್ಷನ್ ಗೆಲ್ಲೋ ಮುಂಚೆ ಮೈನಾರಿಟಿ ಬೇಕು, ಎಸ್ ಸಿ ಅವ್ರು ಬೇಕು, ಕ್ರಿಶ್ಚಿಯನ್ ಅವ್ರು ಬೇಕು ಅಂತಾರೆ. ಎಲೆಕ್ಷನ್ ಆದ್ಮೇಲೆ ಅವ್ರ ಸಾಬರು, ಇವ್ರು ಹಿಂದೂ, ಇವ್ರು ಮುಸ್ಲಿಮಾನ್ ಅಂತೇಳಿ ಹಿಂಗೇ ನಮ್ಮನ್ನ ದೂರ ಮಾಡ್ತಾರೆ. ಅಂತ ದೂರ ಮಾಡೋ ಅವಕಾಶ ಕೊಡೋದು ನಾವೇ. ದಯವಿಟ್ಟು ನಾವೆಲ್ಲ ಒಂದು ವೇದಿಕೆ ಬರಬೇಕು. ಒಂದೇ ವೇದಿಕೆಯಲ್ಲಿ ಯಾವತ್ತು ನಾವು ಹೋರಾಟ ಮಾಡ್ತೀವೋ ಅಲ್ಲಿವರೆಗೂ ಇವ್ರುಗಳಿಗೆ ಗಾಂಚಲ್ಲಿ ಅಡಗಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಇವತ್ತು ಅಮಿತ್ ಶಾ ಅವ್ರು ಮಾಡಿ ಮಾಡಿರ್ತಕ್ಕಂಥ ಮಾತು ನಮ್ಮ ಮನೆ ಮಾತು. ದೇವರು ಅಂತ ಹೇಳ್ತಾನೆ, ಆ ರಾಮನ್ ಮಾತ್ರ ಒಂದ್ ದೇವ್ರು. ನಮ್ ದೇವ್ರು ನಾವು ಅಂಬೇಡ್ಕರ್ ನಮ್ ದೇವ್ರು, ಅಂಬೇಡ್ಕರ್ ನಮ್ ಕುಲದೈವ, ಅಂಬೇಡ್ಕರ್ ನಮ್ ದೇವ್ರು, ನಮ್ ದೇವ್ರು ಅವರೇ ನಮ್ ದೇವ್ರು. ನಿನ್ನೆ ನಂಬಿರ್ತಕ್ಕಂಥ ದೇವ್ರು ಬೇರೆ ದೇವ್ರುಗಳು ನೀವು ನಂಬಿರೋದು. ನಾವು ದೇವ್ರು ನಂಬಿದೀವಿ, ಆ ದೇವ್ರ ಸಂಬಂಧ ನಾವು ಇರ್ತೀವಿ. ನಾವ್ ಇಡೀ ನಮ್ಮ ಜನಾಂಗದವರೆಲ್ಲ ಒಂದಾಗಿ ಏನ್ ನಾವು ಸೋದರ ಮಾವಿನ ಬೆಳಿತೀವೋ, ಯಾವತ್ತು ನಾವೆಲ್ಲ ಒಂದಾಗ್ತೀವೋ ಆವತ್ತು ಮಾತ್ರ ಈ ಸರ್ಕಾರ ಅಲ್ಲಾಡುತ್ತೆ ಅಂತ ಹೇಳುತ್ತಾ ನನಗೆ ಎರಡು ಮಾತು ಅವಕಾಶ ಮಾಡಿಕೊಡ್ತೀನಿ. ನಿಮ್ಗೆಲ್ಲ ಅನ್ಸುತ್ತಾ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಭೀಮ್, ಜೈ.